ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಒಂದು ಮಾಡುತ್ತಿರುವ ಒಂದು ಸೆಮಿನಾರ್ ಅನ್ನು ಮಾಡುತ್ತಿದ್ದೇವೆ. ಅದೇ 12 ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ಸೆಮಿನಾರ್ ಅನ್ನು ಮಾಡುತ್ತಿದ್ದೇವೆ. ಮೊದಲಿಗೆ ನಾವು ಮೀನು ಉತ್ಪಾದನೆ ಬಗ್ಗೆ ತಿಳಿದುಕೊಳ್ಳೋಣ. ಮೀನು ಹೇಗೆ ಉತ್ಪತ್ತಿಯಾಗುತ್ತವೆ? ಹೇಗೆ ಎಂದರೆ, ಸಂಯುಕ್ತ ಮೀನುಗಳು ಸಾಕಾಣಿಕೆ ವ್ಯವಸ್ಥೆ ಹೊಂದಿರುವ ಒಂದು ಸಮಸ್ಯೆ ಇರುತ್ತದೆ. ಏನೆಂದರೆ, ಮೀನುಗಳು ಬರೀ ಮುಂಗಾರು ಮಳೆ ಬೀಳುವಾಗ ಮಾತ್ರ ಸಂತಾನೋತ್ಪತ್ತಿ ನಡೆಸಿ ಮೀನುಗಳು ಉತ್ಪತ್ತಿಯಾಗುತ್ತವೆ. ಮೀನುಗಳಲ್ಲಿ ಪಡೆಯುವ ಎರಡು ವಿಧಾನಗಳಿವೆ. ಒಂದು ನೈಸರ್ಗಿಕ ಸಂಪನ್ಮೂಲಗಳಿಂದ ಮತ್ತು ಇದನ್ನು ನೈಸರ್ಗಿಕ ಮೀನುಗಾರಿಕೆ ಎನ್ನುತ್ತೇವೆ. ಇನ್ನೊಂದು ವಿಧಾನವೇನೆಂದರೆ ಮೀನು ಸಾಕಾಣಿಕೆಯಲ್ಲಿ ಇನ್ನೊಂದು ಕೃಷಿ ಮೀನುಗಾರಿಕೆ ಎನ್ನುತ್ತೇವೆ. ಸಮುದ್ರ ಮೀನುಗಾರಿಕೆ. ಭಾರತದಲ್ಲಿ ಸಮುದ್ರ ಮೀನುಗಾರಿಕೆ ಆಕಾರಗಳು 7500 ಕಿಲೋಮೀಟರ್ ಅಷ್ಟು ಮೀನುಗಳು ಆಕ್ರಮಿಸಿದ್ದಾವೆ. ಅಷ್ಟು 7500 ಮೀಟರ್ ಅಷ್ಟು ಮೀನುಗಳು ಇವೆ. ಗರಿಷ್ಠ ಉದ್ದವೆಂದರೆ ಕರಾವಳಿ ಪ್ರದೇಶದಿಂದ ಮತ್ತು ಇದರ ಆಚೆ ಸಮುದ್ರದಲ್ಲಿ ಕೂಡ ಒಳಗೊಂಡಿವೆ. ಮೀನುಗಳ ವಿಧವೇನೆಂದರೆ ಮ್ಯಾಕರೆಲ್, ಟ್ಯೂನ್, ಸರ್ಡನ್, ಬಾಂಬೆ ಟಾಕ್ಗಳಲ್ಲಿ ಒಳಗೊಂಡಿವೆ. ಇಷ್ಟುಗಳು ಮೀನಿನ ವಿಧಗಳಾಗಿವೆ. ಮತ್ತು ಈಗ ಒಳನಾಡು ಮೀನುಗಾರಿಕೆ ಎಂದರೇನು? ಒಳನಾಡಿನ ಮೀನುಗಾರಿಕೆಯಲ್ಲಿ ಕೊಳವೆಗಳು ಮೀನಿನ ಇಳುವರಿ ಹೆಚ್ಚಾಗುವಂತೆ ಮೀನುಗಳು ಯಾವುದರ ಬಗ್ಗೆ ತಿಳಿಯೋಣ. ಮೊದಲಿಗೆ ಒಳನಾಡು ಮೀನುಗಾರಿಕೆ ಎಂದರೇನು ಬಗ್ಗೆ ತಿಳಿಯೋಣ. ಕೆರೆಗಳು, ಜಲಾಶಯಗಳು ಮತ್ತು ನದಿಗಳಲ್ಲಿ ಒಳಗೊಂಡ ಸಿಹಿ ನೀರಿನಲ್ಲಿ ಆಕಾರಗಳು, ಸಮುದ್ರದಲ್ಲಿ ನೀರು ಮತ್ತು ಮಿಶ್ರವಾಗುವ ಅಳಿವೆಗಳು ಮತ್ತು ಉಪ್ಪಾದ ನೀರಿನ ಆಕಾರಗಳು ಸಹ ಮೀನಿನ ಪ್ರಮುಖ ಸಂಗ್ರಹಿಸಿದೆ. ಅದಕ್ಕೆ ನಾವು ಒಳನಾಡು ಮೀನುಗಾರಿಕೆ ಎನ್ನುತ್ತೇವೆ. ಇಂತಹ ಒಂದು ವ್ಯವಸ್ಥೆಯ ಐದು ಅಥವಾ ಆರು ಮೀನು ಪ್ರಭೇದಗಳ ಮೀನುಗಳು ನೀರಿನ ಮೇಲಿರುವ ಆಹಾರಗಳು ಸೇವಿಸುತ್ತವೆ. ರೋಹು ಮೀನುಗಳು ಮೀನುಗಳ ಕೊಳವೆದ ಮಧ್ಯಭಾಗದಲ್ಲಿ ಆಹಾರ ಸೇವಿಸುತ್ತವೆ. ಇವುಗಳಲ್ಲಿ ಮೀನುಗಳನ್ನು ನೋಡಬಹುದು ನಾವು. ಇದು ಕಾಟ್ಲಾ ಮೀನು, ಇದು ಬೆಳ್ಳಿ ಕಾರ್ಪ್, ಇದು ರೋಹು, ಇದು ಹುಲ್ಲು ಕಾರ್ಪು, ಇದು ಪುಗ್ಯಾಲ್, ಇದು ಸಾಮಾನ್ಯ ಕಾರ್ಪು. ಇವು ಮೀನುಗಳ ವಿಧವಾಗಿವೆ, ಅದು ಮೀನುಗಳ ಹೆಸರಾಗಿವೆ. ನಾನು ಮಾಡಿರುವ ಒಂದು ಸೆಮಿನಾರ್ ಪ್ರಕಾರದ ನಿಮಗೆ ಒಂದು ಗೃಹ ಕಾರ್ಯವನ್ನು ಕೊಡುತ್ತೇನೆ. ಮೀನುಗಾರಿಕೆ ಎಂದರೇನು? ಕೃಷಿ ಮೀನುಗಾರಿಕೆ ಎಂದರೇನು? ಧನ್ಯವಾದಗಳು.